ಪಂಚಾಯಿತಿ ಆಯೋಗ ಮತ್ತು ಜನಯ ರಾಷ್ಟ್ರೀಯ ಸಾಹಸ ಅಕಾಡೆಮಿ ಅಂತ ಒಂದು ಬೆಂಗಳೂರಿಂದ ಒಂದು ಕಾರ್ಯಕ್ರಮವನ್ನು ಎರಡು ದಿವಸಗಳ ಕಾರ್ಯಕ್ರಮವನ್ನಾಗಿ ದೇವರಾಜ ಕೆರೆಯಲ್ಲಿ ನಾವು ಜಲಸಾಹಸ ಮತ್ತು ದುಸಾಹಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ ಇದು ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಿರತಕ್ಕಂಥ ಕಾರ್ಯಕ್ರಮ ಏನು ಎರಡು ದಿವಸ ಕಾರ್ಯಕ್ರಮ ಇರುತ್ತೆ ಕಲಸಾಹಸದಲ್ಲಿ ನಾವು ಇದೆಲ್ಲ ಎಕ್ವಿಪ್ಮೆಂಟ್ಸ್ ಇದೆಲ್ಲ ಚಿತ್ರದುರ್ಗ ನಮ್ಮ ಟ್ರೈನಿಂಗ್ ಸೆಂಟರ್ ಇದೆ ಅಲ್ಲಿಂದ ಒಂದು ಎಕ್ವಿಪ್ಮೆಂಟ್ಸ್ ಎಲ್ಲ ತರಿಸಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ ಎಲ್ಲ ಮಕ್ಕಳಿಗೆ ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್ ನಮ್ಮ ಇಲಾಖೆ ಏನು ಕಾರ್ಯಕ್ರಮಗಳನ್ನ ಯಾವ್ಯಾವ ರೀತಿ ಕಾರ್ಯಕ್ರಮಗಳಿವೆ ಅನ್ನೋದ್ರ ಬಗ್ಗೆ ಒಂದು ತಿಳುಕು ಒಂದು ಕಾರ್ಯಕ್ರಮ ನಾಳೆ ಏನು ಮಾಡ್ತಾರೆ ಮಕ್ಕಳೆಲ್ಲ ಏನು ಟ್ರಕ್ಕಿಂಗ್ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಇರುತ್ತೆ ಬೆಟ್ಟ ಹತ್ತೋದು ಮತ್ತೆ ಕ್ಲೈಂಬಿಂಗು ಈ ಎರಡು ಕಾರ್ಯಕ್ರಮಗಳನ್ನ ನಾಳೆ ಒಂದು ವ್ಯವಸ್ಥೆ ಮಾಡಿದ್ದೀವಿ ಈ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಸ್ಟೂಡೆಂಟ್ಸ್ಗಳು ಭಾಗವಹಿಸ್ಬೇಕು ಅವರು ಸಕ್ರಿಯವಾಗಿ ಇದನ್ನ ಪ್ರಯೋಜನ ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಮೇಡಮ್ ಜಲಕ್ರೀಡೆಗಳಲ್ಲಿ ಇವತ್ತು ಏನೇನೆಲ್ಲ ಜಲಕ್ರೀಡೆಗಳಲ್ಲಿ ಏನು ರಾಫ್ಟ್ಸ್ ಇದೆ ಮತ್ತೆ ಕಯಾಕ್ಸ್ ಇಬ್ಬರೇ ಹೋಗಿ ಬರುವಂತದ್ದು ಒಂದು ಅವರು ಏನು ರೋ ಮಾಡ್ಕೊಂಡು ಹೋಗುವಂಥದ್ದು ಇರುತ್ತೆ ಎಲ್ಲ ಎಕ್ವಿಪ್ಮೆಂಟ್ ನಮ್ಮಲ್ಲಿ ಲಭ್ಯ ಇದೆ ಸೊ ಹಾಗಾಗಿ ಎಲ್ಲ ಒಂದು ಸ್ಟೂಡೆಂಟ್ಸ್ ಉಪಯೋಗ ಮಾಡಬೇಕು ಏನೆಲ್ಲ ಮುಂಜಾಗ್ರತಾ ಕಾರ್ಯಕ್ರಮ ಹಣಕಾಸು ಕ್ರೀಡೆಗಳನ್ನ ಆಯೋಜನೆ ಮಾಡಲಿಕ್ಕೆ ಒಂದು ಅಕಾಡೆಮಿ ಅಂತಿದೆ ಆ ಅಕಾಡೆಮಿ ನಂತರವಾಗಿ ಒಂದು ಜಲ ಕ್ರೀಡೆಗಳನ್ನ ಕಾರ್ಯಕ್ರಮ ನುರಿತವಾಗಿರತಂಥ ತಜ್ಞರೇ ಇದನ್ನ ಆಯೋಜನೆ ಮಾಡುವಂಥದ್ದು ಅವರೆಲ್ಲ ತುಂಬಾ ಟ್ರೈನ್ ಅಪ್ ಆಗಿದ್ದಾರೆ ಅವ್ರ ಕಡೆಯಿಂದ ಮಾಡಿಸ್ತಾರು ಯಾವುದೇ ರೀತಿ ಭಯ ಬರೋ ಅವಶ್ಯಕತೆ ಇಲ್ಲ ಎಲ್ಲ ವಿದ್ಯಾರ್ಥಿಗಳು ಅದಕ್ಕೆ ಭದ್ರತೆಗಾಗಿ ಒಂದು ಇದನ್ನ ಲೈಫ್ ಜಾಕೆಟ್ ಅಂತ ಹೇಳ್ತಾರೆ ಅದನ್ನ ಹಾಕೊಂಡೇ ಹೋಗ್ಬೇಕಾಗುತ್ತೆ ನೀರು ಇಡಬೇಕಾದ್ರೆ ಆ ಭದ್ರತೆಯಿಂದ ನಾವು ಎಲ್ಲ ವಿದ್ಯಾರ್ಥಿಗಳನ್ನು ಒಂದು ಸುರಕ್ಷಿತವಾಗಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ ನಮ್ಮಲ್ಲಿ ಎಷ್ಟು ಜನ ಒಂದು ವಿದ್ಯಾರ್ಥಿಗಳನ್ನು ಭಾಗವಹಿಸಬಹುದು ಅನ್ನೋ ನಿರೀಕ್ಷೆ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಕಾಲೇಜ್ ಈ ವಸತಿಯುಕ್ತ ಏನು ಕಾಲೇಜ್ ಇದೆ ಆ ಕಾಲೇಜ್ ನ ಮಕ್ಕಳು ನಮಗೆ ನಂಬುತ್ತಾ ಇದ್ದಾರೆ ಹಾಗೆ ಐಟಿ ಕಾಲೇಜಿನ ಪ್ರಾಂಶುಪಾಲರು ನಂಬುತ್ತಾ ಇದ್ದಾರೆ ಅವರು ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲರೂ ಇಲ್ಲಿ ಸೇರಿದ್ದಾರೆ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆದು ವಿದ್ಯಾರ್ಥಿಗಳೇ ಈ ಒಂದು ಸಾಹಸ ಯಾವ ಸರ್ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಏನು ನಮ್ಮ ಇಲಾಖೆಯಿಂದ ತರಬೇತಿಗಳನ್ನು ಆಯೋಜನೆ ಮಾಡ್ತೀವಿ ಸೊ ಆ ತರಬೇತಿಯಲ್ಲೂ ಅವರು ಭಾಗವಹಿಸ್ತು ಈ ಒಂದು ಹೇಗಿರುತ್ತೆ ಒಂದು ಜಲಕ್ರೀಡೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ನಮ್ಮ ಚಿತ್ರದುರ್ಗ ಇದೆ ಅಲ್ಲಿ ತರಬೇತಿಯನ್ನು ಏನು ಏಳು ದಿವಸಗಳ ಕಾಲ ಹದಿನಾಲ್ಕು ದಿವಸ ಕಾಲ ತರಬೇತಿಗಳನ್ನ ಮಾಡ್ತೀವಿ ಇನ್ನು ಬೇಸಿಕ್ ತರಬೇತಿ ಅಡ್ವಾನ್ಸ್ ತರಬೇತಿಗಳನ್ನ ಮಾಡ್ತೀವಿ

ಏನಂತಂದ್ರೆ ಈ ಗ್ರಾಮಾಂತರ ಪ್ರದೇಶದಲ್ಲಿ ಇವ್ರಿಗೆ ಯಾವ್ದು ಯಾರಿಗೂ ಅವಕಾಶ ಇರಲ್ಲ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ ನಾವೆಲ್ಲ ದೂರ ದೂರಕ್ಕೆ ಹೋಗ್ಬೇಕಾಗ್ತದೆ ಸೊ ಹಾಗಾಗಿ ನಾವು ನಮ್ಮ ಎಕ್ವಿಪ್ಮೆಂಟ್ಸ್ ಏನು ತಂದಿ ಮಾಡ್ತಾ ಇದೀವಿ ಎಲ್ಲ ಮಕ್ಕಳಿಗೂ ಇದರಿಂದ ಪ್ರಯೋಜನ ಆಗ್ತದೆ ಇಂಥದ್ದು ಒಂದು ಕ್ರೀಡೆಯನ್ನು ನಾವು ಮಾಡಬಹುದು ನೋಡ್ಬೋದು ಅದರ ಅನುಭವನ ಪಡಿಬೋದು ಅನ್ನೋದು ಉದ್ದೇಶ ಆಗಿದೆ ಮಕ್ಕಳಿಗೂ ಇದು ನಮ್ಮ ಇಲಾಖೆಯಿಂದ ಮಾಡ್ತಾ ಇರೋದಕ್ಕೆ ಅವರು ಮುಂದಿನ ದಿನಗಳಲ್ಲಿ ಭಯದಿಂದ ಭಯ ಇಲ್ಲದೇನೆ ಅವರು ನಮ್ಮ ಕಾರ್ಯಕ್ರಮಗಳಲ್ಲಿ ನಾವು ಬರ್ತೀವಿ ಭಾಗವಹಿಸ್ತೀವಿ ಅಂತ ಅವರು ನಿರ್ಧಾರ ಯೋಜನಾ ಮತ್ತು ಕ್ರೀಡಾ ಇಲಾಖೆ ಗ್ರಾಮೀಣ ಭಾಗದ ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇನ್ ಯಾವೆಲ್ಲ ಒಂದು ಶಿಬಿರಗಳನ್ನು ಆಯೋಜನೆ ಮಾಡಬಹುದು ಅದ್ರ ಬಗ್ಗೆ ಒಂದು ಮಾಹಿತಿ ಇಲಾಖೆಯಿಂದ ಬಹಳಷ್ಟು ಕ್ರೀಡಾ ಕಾರ್ಯಕ್ರಮಗಳಿರುತ್ತೆ ನಿರಂತರವಾಗಿ ವರ್ಷ ಪೂರ್ತಿ ಕಾರ್ಯಕ್ರಮಗಳು ದಸರಾ ಕ್ರೀಡಾಕೂಟ ಆಗಿರ್ಬೋದು ಆಮೇಲೆ ಯುವ ದಿನೋತ್ಸವ ಒಂದು ಉತ್ಸವವನ್ನು ಮಾಡ್ತೇವೆ ಹಾಗಾಗಿ ಮತ್ತೆ ಮಹಿಳಾ ಕ್ರೀಡಾ ಮಹಿಳೆಯರಿಗೂ ಇರುತ್ತೆ ಮತ್ತೆ ಸರ್ಕಾರಿ ನೌಕರರಿಗೂ ಕ್ರೀಡಾಕೂಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ ಇದು ನಂದು ನಮ್ಮದು ಇಲಾಖೆಯ ಪ್ರತಿ ವರ್ಷದ ಕಾರ್ಯಕ್ರಮ ಅಡ್ವೆಂಚರ್ ಪ್ರೋಗ್ರಾಮ್ ಅಂತ ಇದೇ ಫಸ್ಟ್ ಟೈಮ್ ಮಾಡಿರೋದು ಹಾಗಾಗಿ ಡಿ ಸಿ ಅವ್ರು ಹೇಳಿದ್ದಾರೆ ಎಲ್ಲೆಲ್ಲಿ ಕೆರೆಗಳಿದ್ದಾವೆ ಅಲ್ಲಿ ಒಳ್ಳೆಯ ನೀರು ಇಷ್ಟು ಇರೋದ್ರಿಂದ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ಅದನ್ನ ನಿರಂತರ ಶಾಶ್ವತವಾಗಿ ಒಂದು ಸೆಂಟರ್ ಅನ್ನ ಮಾಡಿಕೊಂಡು ಪ್ರಸ್ತಾವನೆಯನ್ನ ಕಳಿಸಬಹುದು ಅಂತ ಹೇಳಿದ್ದಾರೆ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಇಂಥ ಅಡ್ವೆಂಚರ್ ಕಾರ್ಯಕ್ರಮ ಹಾಗೂ ಇಂಥ ಕೆರೆ ಎಲ್ಲೂ ಸಿಗಲ್ಲ ಮುಂದಿನ ದಿನಗಳಲ್ಲಿ ಡಿ ಸಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಇಲ್ಲಿ ಒಂದು ಕ್ಯಾಂಪ್ ಶಾಶ್ವತವಾಗಿ ನಡೀತಾ ಇರೋ ಹಾಗೆ ವರ್ಷಕ್ಕೊಂದು ಎರಡು ಸರಿ ಮೂರು ಸರಿ ನಡೀತಾ ಇರೋ ಹಾಗೆ ನಾವು ರಿಕ್ವೆಸ್ಟ್ ಮಾಡಬೇಕು ಅಂತ ಮೇಡಮ್ ಅವರಲ್ಲಿ ಕೇಳ್ಕೊಂಡಿದ್ದೀವಿ ಆಲ್ರೆಡಿ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಅದಕ್ಕೆ ಬೇಕಾಗಿರುವಂಥ ಒಂದು ಸಿದ್ಧತೆ ಏನು ಮಾಡ್ಕೋಬೇಕು ಅನ್ನೋದನ್ನು ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ದಾರೆ ಮೇಡಮ್ ಅವರಿಗೆ ಮೇಡಮ್ ಅವರು ಆಗಲಿ ಸರ್ ಥ್ಯಾಂಕ್ ಯು ಮಚ್